ಕೌಟುಂಬಿಕ ಹಿಂಸಾಚಾರ ಕಾನೂನು ಸಮಾನತೆಯ ಹಕ್ಕನ್ನು ಉಲ್ಲಂಘಿಸುವುದಿಲ್ಲ, ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು. ಕೌಟುಂಬಿಕ ಹಿಂಸಾಚಾರಕ್ಕೆ ಸಂಬಂಧಿಸಿದ ಕಾನೂನುಗಳ ದುರುಪಯೋಗದ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ತೀರ್ಪನ್ನು ನೀಡಿದೆ. ನ್ಯಾಯಾಲಯವು ಐಪಿಸಿಸಿ ಸೆಕ್ಷನ್ 498A ಅನ್ನ ಸಂವಿಧಾನದ 14ನೇ ವಿಧಿಯ ಉಲ್ಲಂಘನೆ ಅಂತ ಪರಿಗಣಿಸಿಲ್ಲ. ಸೆಕ್ಷನ್ 498Aಯ ಪ್ರಕಾರ ಪತಿ ಅಥವಾ ಅವರ ಕುಟುಂಬದ ಸದಸ್ಯರು ಮಹಿಳೆಯರ ಮೇಲೆ ಕ್ರೌರ್ಯವನ್ನ ಮೆರೆದರೆ ಅದು ಅಪರಾಧವಾಗುತ್ತೆ. ಸಂವಿಧಾನದ 14ನೆಯ ವಿಧಿಯು ಜಾತಿ, ಧರ್ಮ ಮತ್ತು ಲಿಂಗವನ್ನ ಲೆಕ್ಕಿಸದೆ ಸಮಾನತೆಯ ಹಕ್ಕನ್ನ ಸರ್ವೋಚ್ಚ ಅಂತ ಪರಿಗಣಿಸುತ್ತೆ. ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯಾಧೀಶರಾದಂತಹ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಕೋಟೀಶ್ವರ್ ಸಿಂಗ್ ಅವರ ಪೀಠವು ಈ ತೀರ್ಪನ್ನ ಪ್ರಕಟಿಸಿದೆ. ವಿವಾಹ ಸಂಬಂಧಿತ ವಿವಾದಗಳಲ್ಲಿ ಮಹಿಳೆಯರು ಐಪಿಸಿಸಿ ಸೆಕ್ಷನ್ 498A ಮತ್ತು ಇತರ ರೀತಿಯ ನಿಬಂಧನೆಗಳ ದುರುಪಯೋಗದ ವಿಷಯವನ್ನ ನ್ಯಾಯಾಲಯದ ಇಬ್ಬರು ಸದಸ್ಯರ ಪೀಠದ ಮುಂದೆ ಎತ್ತಲಾಯಿತು. ಸುದೀರ್ಘ ವಿಚಾರಣೆಯ ನಂತರ ಈ ಸೆಕ್ಷನ್ 498Aಯ ನಿಬಂಧನೆಗಳಲ್ಲಿ ಯಾವುದೇ ಹಸ್ತಕ್ಷೇಪದ ಅಗತ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಸೆಕ್ಷನ್ 498A ಅನ್ನ ಸಮಾನತೆಯ ಹಕ್ಕಿನ ಉಲ್ಲಂಘನೆ ಅಂತ ಅರ್ಥೈಸಿಕೊಳ್ಳುವುದು ತಪ್ಪು ಅಂತ ನ್ಯಾಯಾಲಯ ಕಂಡುಹಿಡಿದಿದೆ. ಮಹಿಳೆಯರ ಸುರಕ್ಷತೆಗಾಗಿ ವಿಶೇಷ ಕಾನೂನುಗಳನ್ನು ರೂಪಿಸುವುದನ್ನ 15ನೇ ವಿಧಿಯೇ ಪ್ರತಿಪಾದಿಸುತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಅರ್ಜಿಯನ್ನ ತಿರಸ್ಕರಿಸಿದ ನ್ಯಾಯಾಲಯ ಸೆಕ್ಷನ್ 498A ದುರುಪಯೋಗಕ್ಕೆ ಸಂಬಂಧಿಸಿದಂತೆ ಅದನ್ನ ಪ್ರಕರಣದಿಂದ ಪ್ರಕರಣಕ್ಕೆ ತನಿಖೆ ಮಾಡಬೇಕು ಅಂತ ಹೇಳಿದೆ. ಈ ಪ್ರಕರಣದಲ್ಲಿ ಅರ್ಜಿದಾರರು ನ್ಯಾಯಾಲಯಕ್ಕೆ ತಿಳಿಸಿದ್ದು, ವಿಶ್ವದ ಇತರ ಹಲವು ಜಿಲ್ಲೆಗಳಲ್ಲಿ, ದೇಶಗಳಲ್ಲಿ ಕೌಟುಂಬಿಕ ಹಿಂಸಾಚಾರದ ಸಂದರ್ಭದಲ್ಲೂ ಕೂಡ ಯಾರಾದರೂ ನ್ಯಾಯಾಲಯಕ್ಕೆ ಮೊರೆ ಹೋಗಬಹುದು. ಆದರೆ ಭಾರತದ ವಿಷಯದಲ್ಲಿ ಮಹಿಳೆಯರಿಗೆ ಮಾತ್ರ ಈ ಹಕ್ಕಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.